ಈ ತಬಿಗೆ ತೆಗಿ ಮಾರೆ ನಾನು ಬಿಚ್ಚು.
ಕೋಡೆ ಪಂಡೆರ್ ಮಲ್ಲಿಗೆ ಐನ್
ಭವಾನಿ ಪ್ರಧಾನ ಮಂಗಲಂ ಭಗವಾನ್ ಮಂಗಲಂ ಸೂದನ ಮಂಗಲಂ ದೇಕಿ ಮಂಗಲಂ ವಿನಾಶಾಯ ಮೃತ್ಯುಂಜಯಾಯ ನಮೋ ನಮಃ. ಅವರು ವಿಶೇಷವಾದ ಎಂಕಂಚಿ ದಾರುಣ ದೈವ ಸಂಕಲ್ಪ ಪ್ರಕಾರವಾದ ಸಾಧು ಈ ಕ್ಷೇತ್ರವು ಏರ್ ಮಾತ ಸೇರುವರ ಭಕ್ತಾದಿಲು ಅಕಕ್ಲೆ ಶಕ್ತಾನುಸಾರ ಮಾತ ಅಮ್ಮ ಪಣ್ಣಂದೇನೆ ಅಕ್ಲು ಮಾತ ಕೊರೊಂದುಲೇರ ಅಕ್ಲೆಗಾಡು ನನ್ನ ಬರ್ಪಿಂಚಿತನ ವ್ಯಕ್ತಿಲೆಗಾಡು ಮಾತೆರೆಗ್ಲ ಏರು ಮಾತ ಪ್ರತ್ಯಕ್ಷ ಪರೋಕ್ಷವಾದ ಏರು ಮಾತ ಸೇರುವೆ ಸ್ಪಂದಿಸವರ ಅಕ್ಲೆ ಬರ್ಪನ ಸಮಸ್ತ ದೋಷಗಳು ಮಾತ ನಿವಾರಣೆ ಮಂತ್ಕೊರ್ದು ಇನ್ನಿತರಡ ಮಂತು ಪೀಠೋಡು ಪದ್ನಾದಿ ಕಾಲ ನೆಲಾದ ನನಾಪಿಂಚಿ ಗದ್ದಲ ಪ್ರಾರ್ಥನೆ ಮಂತನ ತಟ್ಟೆಗೆ ಮಾಡಲೇವ ಪ್ರಾರ್ಥನಾ ಸಮರ್ಪಯಾಮಿ.
ದುಂಬುದ ಪೂರ್ವ ಕಟ್ಲದ ಪ್ರಕಾರ ಆವೊಂದಿತ್ತಿನಂಚಿತ್ನ ಕೊರಗಜ್ಜ ಗೊಂಜಿ ಕೊರಗ ತನಿಯೆಂದು ಮನ್ಪುನಪಗ ಕೊರಗ ತನಿಯಾಗ ಆವೊಂದಿತ್ತಿನ ಎಲ್ಯ ಸೇವೆ ಎಲ್ಯ ಸೇವೆಯನ್ನು ಮಲ್ಪರ ಪಿದಾಡಿಯ ಒಂಜಿ ಸೂಚನೆದ ಪ್ರಕಾರವಾದ ಕಟ್ಟೆ ಮಲ್ಪೊಡು ಪನ್ಪುನವು. ಕಟ್ಟೆ ಮಲ್ಪನಂಚಿತ್ನವೇಕ್ ಊರ್ದಕ್ಲು ಪೂರ ಬುಡ್ಜೇರು ಎಂಗ್ಲೆ ಕಟ್ಟೆ ಬುಡ್ಚಿ ಎಂಗ್ಲೆ ದೇವಸ್ಥಾನ ಯಾವಡು ಮನ್ಪುನಂಚಿತ್ತಿನ ಯೋಚನೆ ಮಲ್ತೊಂದು ಪ್ರತಿ ವರಿಲ ಅಕ್ಲೆಡ್ದ್ ಆಪುನ ಶಕ್ತಿಯಾನುಸಾರವಾದ ಮಲ್ಪಿತ್ನಂಚಿನ ಕೆಲಸಲು ಬಾರಿ ಎಡ್ಡೆ ರೀತಿಡ್ ಮಲ್ತಿದೇರು. ಒಂಜಿ ಆಜಿ ಏಳು ದಿನಟ್ಟು ಒಂಜಿ ಕಟ್ಟೆ ಮಲ್ಪನವು ಪ್ರದೀಪ್ ಇರ್ನಂದೆ ಪ್ರತಿ ಒಂಜಿದ ಪ್ರತಿ ಒಂಜಿ ಕೆಲಸಗ್ಲ ರಾಜೇಂದ್ರ ರಾದಿಪೋಡು ಜಗ್ಗಣ್ಣದಿ ಪ್ರತಿಯೊರಿ ಅಕ್ಲೆ ಮಕ್ಳೆ ಎಂಕ್ಲು ಪುದರ ಬಂಟ ಸಾಧ್ಯ ದಯವಂಡನಾಡ ಇನಿ ಒಂಜಿ ಆಜಿ ಏಳು ದಿನಟ್ಟು ಇಂಚಿನ ಒಂಜಿ ಕೆಲಸ ಮಲ್ಪೊಡು ಒಂದು ದೈವಶಕ್ತಿಲಿನ ಒಂಜಿ ಅನುಗ್ರಹ ಇಜ್ಜಂದೆ ಸಾಧ್ಯ ಇಜ್ಜಿ ಬಂತು ನಾವು. ಅಂಚದ್ದಾವರ ಪೂರ ದೈವಲೇನ್ಲ ನೂತ ಒರುಂಬ ಈ ಜಾಗ ಸಂಬಂಧಪಟ್ಟ ನೂತ ಒರುಂಬ ದೈವಲೇನ ನೆನವರಿಕೆ ಮಲ್ತದ್ದು ಎಡ್ಡೆ ಕೆಲಸ ಒಂಜಿ ದತ್ತದ ಪೂರ ಜನಕುಲ್ನ ಸಹಕಾರ ಆ ಕೆಲಸದ ರೀತಿ ನಿರ್ವಿಘ್ನವಾದ ನೆರವೇ ನೆರವೇರುಡು. ಅಂಚನೆ ಮಲ್ಪನಂಚಿನ ಸೇವೆ ಸೇವೆ ಕೊರ್ತನಕ್ಲಾದಿಪೊಡು ಇನಿ ಕನ್ನಡ ತೂಪನಂಚಿತ್ನಕ್ಲೆಗ್ ಆದಿಪೊಡು ಎಡ್ಡೆ ರೀತಿಯ ಭಾಗ್ಯನ ಒದಗಿಸದು ಕೊರಡು. ದುಂಬು ಕಾಲಗೆಲ್ಲ ಇಂಚಿತ್ನ ಎಡ್ಡೆಡ್ಡೆ ಕೆಲಸಲು ಮೂಲು ಮಾತ್ರ ಪ್ರತಿ ಪೂರ ಹಿರಿಯಕ್ಲೆಲ್ಲ ಮಲ್ಪಿತ್ನಂಚಿನ ಪ್ರಾರ್ಥನೆ. ಸ್ವಾಮಿ ಸತ್ಯ.
ವಾದ್ಯ ವಾದ್ಯ.
ನಮಸ್ಕಾರ. ಕೊರಗಜ್ಜ ಅಂತ ಹೇಳಿದ್ರೆ ಈ tulunadina ಭಾಗದಲ್ಲಿ ಕೊರಗಜ್ಜನ ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ನಂಬ್ತಾರೆ. ಕೊರಗಜ್ಜನನ್ನ ನಂಬಿದ್ರೆ ಎಲ್ಲಾ ಕಷ್ಟಗಳು ಸಮಸ್ಯೆಗಳು ದೂರ ಆಗುತ್ತೆ. ಕೊರಗಜ್ಜ ನಮ್ಮ ಅಜ್ಜನ ರೀತಿ ನಮ್ಮ ಜೊತೆಗೆ ಇರ್ತಾರೆ ಅನ್ನುವಂಥದ್ದು ನಾವು ಆ, ಕೇಳಿದೀವಿ. ಬಡೆಕಾವು ಗುತ್ತಿನಲ್ಲೂ ಕೂಡ ಕೊರಗಜ್ಜ ಇದ್ದಾರೆ. ಕೊರಗಜ್ಜನ ಶಕ್ತಿ ಏನು ಅನ್ನುವಂಥದ್ದು ಇತ್ತೀಚೆಗೆ ಕೆಲವೇ ದಿನಗಳಲ್ಲಿ ಗೊತ್ತಾಗಿದೆ. ಯಾಕೆ ಅಂತ ಹೇಳಿದ್ರೆ ಕೊರಗಜ್ಜನ ಗುಡಿಯಾಗಬೇಕು ಅನ್ನುವಂತಹ ಪ್ರಸ್ತಾಪ ಬಂದಂತ ಸಂದರ್ಭದಲ್ಲಿ ಕೇವಲ ಐದೇ ದಿನಗಳಲ್ಲಿ ಅತಿ ಸುಂದರವಾದ ಗುಡಿ ಬಡೆಕಾವು ಗುತ್ತಿನಲ್ಲಾಗಿದೆ. ಬಡೆಕಾವು ಗುತ್ತಿನ ಮುಖ್ಯಸ್ಥರಾಗಿದ್ದ ರಕ್ಷಿತ್ ಜೈನ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಕೇವಲ ಐದು ದಿನಗಳಲ್ಲಿ ಅತ್ಯಂತ ಸುಂದರವಾದ ಗುಡಿ ನಿರ್ಮಾಣ ಆಗಿದೆ. ಇದೊಂದು ಒಂದು ರೀತಿಯ ಕಾರ್ಣಿಕನೇ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಲ್ವಾ?
ಆ, ನಮಗೂ ಕೂಡ ಬಹಳ ವಿಚಿತ್ರ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಐದು ದಿವಸದಲ್ಲಿ ಇಷ್ಟೆಲ್ಲ ಕೆಲಸ ಕಾರ್ಯಗಳಾಗ್ತದೆ ಅನ್ನುವಂಥದ್ದು ನಮ್ಗೆ ಗೊತ್ತಿರ್ಲಿಲ್ಲ. ಆ, ನಾವು ಮೊದಲನೇದಾಗಿ ಒಂದು ಒಂಬತ್ತು ದಿವಸದಲ್ಲಿ ಇದು ಕೊರಗಜ್ಜನ ದೇವಸ್ಥಾನ ಮಾಡ್ಬೇಕು ಅನ್ನುವಂಥದ್ದು ಹೊರಟಿರುವಂಥದ್ದು. ಫಸ್ಟಿಗೆ ನಾವು ಹೊರಟಿರ್ತಕ್ಕಂಥದ್ದು ಒಂದು ಕಟ್ಟೆ ಮಾಡ್ಬೇಕು ಅನ್ನುವಂಥದ್ದು, ಹಿಂದಿನ ಪ್ರಕಾರವಾಗಿ ಕಟ್ಟೆ ಮಾಡುವಂಥದ್ದು ಅಂತ ಹೇಳಿ. ಆದ್ರೆ ಕಟ್ಟೆ ಮಾಡ್ಲಿಕ್ಕೆ ಈ ಬ- ಕೊರಗಜ್ಜನ ಭಕ್ತರು ಬಿಡ್ಲಿಲ್ಲ ಅಂತ ಹೇಳಿ, ಅವರಿಗೆ ಕಟ್ಟೆ ಮಾಡುವುದು ಇಷ್ಟ ಇರ್ಲಿಲ್ವಾ ಏನು. ಆ, ಪ್ರತಿಯೊಬ್ರು ಒಂದೊಂದು ರೀತಿಯ ಅದಕ್ಕೆ ಬೇಕಾದಕ್ಕಿರ್ತಕ್ಕಂಥ ವಸ್ತುಗಳನ್ನು ಕೊಡ್ತಾ ಬಂದ್ರು. ಮೊದಲನೇದಾಗಿ ಒಬ್ರು ಮೂರ್ತಿ ಕೊಟ್ಟಿರ್ತಕ್ಕಂಥದ್ದು. ಮೂರ್ತಿ ಯಾವಾಗ ಕೊಟ್ರು ತದನಂತರ ಒಂದೊಂದೇ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಬ್ಬ ಆ, ಹುಸೇನ್ ಸಾಬ್ ಅಂತ ಹೇಳುವವರು ಮೂರ್ತಿಯನ್ನು ಫಸ್ಟಿಗೆ ಕೊಟ್ರು. ಮೂರ್ತಿ ಕೊಟ್ಟ ನಂತರ ನಾವು ಅದಕ್ಕೆ ಮಹಡಿ ಮಾಡ್ಬೇಕು ಅನ್ನುವಂಥ ಯೋಚನೆಗೆ ಬಂದ್ವಿ. ಮಹಡಿ ಮಾಡ್ಲಿಕ್ಕೆ ನಾವು ಹೊರಟಾಗ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕಲ್ಲನ್ನೊಬ್ರು ವಾಸುದೇವ ಶೆಟ್ಟಿಗಾರ್ ಅಂತ ಹೇಳುವವರು ಕೊಡ್ಲಿಕ್ಕೆ ಹೊರಟರು. ಕಲ್ಲಿನ ನಂತರ ಮರದ ಕೆಲಸವನ್ನು ನಾನೇ ಮಾಡ್ತೀನಿ ಅಂತ ಹೇಳಿ ರಾಜೇಂದ್ರ ಆಚಾರ್ಯ ಕೈಕಂಬದವರು, ಸಂಪಿಂಜ ಮನೆಯವರು, ಅವರು ಬಂದ್ರು. ತದನಂತರ ಈಗ ಇಲ್ಲಿ ನಿಂತಿದ್ದಾರೆ ಯುವರಾಜ್ ಅಂತ ಹೇಳಿ. ಈ ಮೇಲಿನ ಮಹಡಿ ಏನಿದೆ ಅಷ್ಟೂ ಕೂಡ ಆಮೇಲೆ ಮಹಡಿಗೆ ಒಂದು ಇಪ್ಪತ್ತಾರು ಸಾವಿರ ಚಿಲ್ಲರೆ ಖರ್ಚಾಗ್ತದೆ. ಅಷ್ಟು ಕೂಡ ಇವರ ವತಿಯಿಂದ ಕೂಡ ಆಗಿರ್ತಕ್ಕಂಥದ್ದು. ಇವತ್ತಿನ ಅನ್ನದಾನ ಕೂಡ ಕೋಲದ್ದು ಮಾತ್ರವಲ್ಲದೆ ಅನ್ನದಾನ ಕೂಡ ಇವರ ಮಗಳ ಲೆಕ್ಕದಲ್ಲಿ ಇವತ್ತು ಬರ್ತ್ಡೇ ಇದೆ. ಬರ್ತ್ಡೇ ಕೂಡ ಕೊರಗಜ್ಜನಿಗೆ ಅನ್ನದಾನ ಬಡಿಸುವ ಮುಖಾಂತರವಾಗಿ ಆಗ್ಬೇಕು ಅಂತೇಳಿ ನಿನ್ನೆ ಅವರು ಕಾಲ್ ಮಾಡಿ ಹೇಳಿರ್ತಕ್ಕಂಥದ್ದು. ನಮ್ಮ ಲೆಕ್ಕದಲ್ಲಿ ಊಟದ ವ್ಯವಸ್ಥೆ ಏನಿದೆ, ಅನ್ನದಾನದ ವ್ಯವಸ್ಥೆಗೆ ಬೇಕಾಗಿರ್ತಕ್ಕಂಥ ಅಕ್ಕಿ ಕೊಡ್ತೀವಿ ಅಂತೇಳಿ. ಹಾಗೆ ಪ್ರತಿಯೊಬ್ಬರು, ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಒಂದು ಮೂವತ್ತೇಳು ಮೂವತ್ತೆಂಟು ಜನ ನಮ್ಮ ಕೈಯಿಂದ ಒಂದು ರೂಪಾಯಿ ಕೂಡ ಬೀಳಲಿಲ್ಲ ಅಂತ ಹೇಳಿ ಈ ದೇವಸ್ಥಾನ ನಿರ್ಮಾಣ ಆಗ್ಲಿಕ್ಕೆ. ಅದನ್ನು ನಾವು ಬಹಳ ಖುಷಿಯಿಂದ ಹೇಳ್ಬೋದು. ನಾವೊಂದು ಸಣ್ಣ ಕಟ್ಟೆ ಮಾಡ್ಬೇಕಂತ ಹೊರಟವರಿಗೆ ಈ ರೀತಿ ಒಂದು ಸಪೋರ್ಟ್ ಬರ್ತದೆ ಅನ್ನುವಂಥದ್ದು ನಾವು ಊಹಿಸಿರ್ಲಿಲ್ಲ ಅನ್ನುವಂಥದ್ದು.
ಅನಾದಿ ಕಾಲದಿಂದಲೂ ಕೊರಗಜ್ಜನ ಶಕ್ತಿ ಏನಿದೆ ಇಲ್ಲಿ ಇತ್ತು, ಪ್ರಾರ್ಥನೆ ಮಾಡ್ತಾ ಇದ್ರು. ಅದಾದ ನಂತರ ಇತ್ತೀಚೆಗೆ ನಿಮ್ಮ ವಾಹನ ಇದಾದ್ಮೇಲೆ ಅಪಘಾತ ಆದ ನಂತರ ಅದು
ವಾಹನ ಅನ್ನುವಂಥದ್ದು ನೆಪ ಮಾತ್ರ ಅಂತ ಹೇಳಿ ನಾನು ಅಂದ್ರೆ ವಾಹನ ತಾಕಿದ ತಕ್ಷಣ ನನಗೆ ಹೋಗಿ ಕೇಳ್ಬೇಕನ್ನುವಂಥದ್ದೇನು ಇರ್ಲಿಲ್ಲ. ಆದ್ರೆ ಯಾಕೆ ದೈವಗಳ ಒಂದು ದೊಡ್ಡ ಉತ್ಸವ ನಡೀತದೆ, ಅದೇ ಸಮಯದಲ್ಲಿ ಯಾಕೆ ತಾಕ್ ಹಿಂದ್ಗಡೆಯಿಂದ ಟಚ್ ಆಯ್ತು ಅನ್ನುವಂಥದ್ದು ನನಗೆ ಒಂದು ಯೋಚನೆಗೆ ಬಂತು. ಯಾಕಂದ್ರೆ ಎರಡೂವರೆ ಸಾವಿರ ಮನೆಗಳಿಗೆ ನಾನು ಹೋಗಿ ಇನ್ವಿಟೇಷನ್ ಕೊಡ್ತೀನಿ, ಆದ್ರೆ ನಮ್ಮ ಮನೆಯಲ್ಲೇ ಇದು ಯಾಕೆ ಈ ರೀತಿಯ ಒಂದು ಆಗಿದೆ ಅನ್ನುವಂಥ ಅವಘಡ ಆಗಿದೆ ಅನ್ನುವಂಥದ್ದನ್ನು ಕೇಳಲಿಕ್ಕೆ ಅಂತ ಹೋಗಿರ್ತಕ್ಕಂಥದ್ದು. ಅದಕ್ಕೆ ಅವರು ಕೂಡ ಹೇಳಿರ್ತಕ್ಕಂಥ ಸಣ್ಣ ಕಟ್ಟೆ ಮಾಡಿ, ಇಷ್ಟೆಲ್ಲ ದೈವಗಳದ್ದೆಲ್ಲ ನೀವು ಮಾಡ್ತಾ ಇದ್ದೀರಿ, ಕೊರಗಜ್ಜನಿಗೆ ಒಂದು ಸಣ್ಣ ಕಟ್ಟೆ ಮಾಡಿ ಅದಕ್ಕೆ ಕೂಡ ಬಹಳ ಅದರಲ್ಲೇ ತೃಪ್ತಿ ಇದೆ ಅನ್ನುವಂಥದ್ದನ್ನು ಹೇಳಿದ್ರು ಅವರು. ಅನಾದಿ ಕಾಲದಿಂದಲೂ ಪೂಜೆ ಮಾಡ್ತಾ ಬಂದಿರತಕ್ಕಂಥ ಅಕ್ಕು ಗೌಡ್ತಿ ಅಂತ ಹೇಳುವವರು, ಗೌಡ್ರು ಇಲ್ಲಿ ಇದ್ರು, ಇಲ್ಲಿಯ ಮನೆ ಕೆಲಸಗಳನ್ನು ಮಾಡ್ತಾ ಇದ್ರು ಅವರು ಪಾಪ. ಅವರು ಇಲ್ಲಿ ಹಾಲು ಮತ್ತು ಹೂವನ್ನು ಇಡುವಂತ ಕ್ರಮ ಇತ್ತು ಈ ಹಿಂದೆ. ಪ್ರತಿಯೊಬ್ರು ಇಲ್ಲಿ ಅದು ಪ್ರತಿ ವರ್ಷವೂ ಕೂಡ ಫೆಬ್ರವರಿ ಹದಿನಾಲ್ಕರಂದು ಬಡಿಸತಕ್ಕಂಥದ್ದು ಕೊರಗಜ್ಜನಿಗೆ ಇಲ್ಲಿ ಕೆಲಸಗಳು ನಡೀತಾ ಇದೆ ಅನ್ನುವಂಥದ್ದು.
ಈಗ ಕೊರಗಜ್ಜ ಇಲ್ಲಿ ನೆಲೆಯಾಗಿದ್ದಾರೆ, ಅವ್ರಿಗೊಂದು ಗುಡಿಯಾಗಿದೆ, ಎಷ್ಟು ಸಂತೋಷವಾಗಿದ್ದಾರೆ ಮತ್ತೆ ಹೇಗೆ ಇಲ್ಲಿನ ಜನಗಳ ಕಷ್ಟ ಕಾರ್ಪಣ್ಯಗಳನ್ನು ತುಳಿಯುವಂತ ಕೆಲಸ.
ನಮಗೆ ಬಹಳ ಸಂತೋಷ ಆಗ್ತಿದೆ. ಆ, ಎರಡು ದಿವಸದ ಹಿಂದೆ ಕೆಲಸ ಒಂದು ಐದು ದಿವಸದಲ್ಲಿ ಪಾಪ ಮೇಸ್ತ್ರಿಗಳೆಲ್ಲ ಕೆಲಸಗಳನ್ನು ಮಾಡಿಕೊಟ್ಟಿದ್ರು. ಹಾಗೆ ಆಚಾರಿ ಕೆಲಸವನ್ನು ಕೂಡ ಒಂದು ಎರಡು ಮೂರು ದಿವಸದಲ್ಲಿ ಮಾಡಿದ್ದಾರೆ. ನಾವು ಯಾವುದು ಕೂಡ ಕೆಳಗಡೆ ದೇವಸ್ಥಾನದಲ್ಲಿ ಇರತಕ್ಕಂಥದ್ದು ಕಬ್ಬಿಣ ಇದನ್ನು ಯೂಸ್ ಮಾಡಲಿಲ್ಲ ನಾವು. ಹಿಂದಿನ ಪ್ರಕಾರ ಮರದಿಂದ ಏನಾಗ್ಬೇಕು ಅದನ್ನೇ ಮಾಡ್ತಾ ಇದ್ದೀವಿ. ಮತ್ತೆ ಮೂಲ ಆರಾಧನೆ ಕಲ್ಲನ್ನೇ ಮಾಡ್ತಾ ಇದ್ದೀವಿ ನಾವು. ಈ ಮೂರ್ತಿ ಅವರು ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಇಡ್ತಾ ಇದ್ದೀವಿ. ಈಗ ಭಕ್ತರಿಗೆ ಹೇಗಾಗಿದೆ ಅಂದ್ರೆ ಮೂರ್ತಿ ಕಂಡ ತಕ್ಷಣ ದೇವರನ್ನು ನಾವು ಕಂಡಿದ್ದೀವಿ ಅನ್ನುವಂಥ ಮನೋಭಾವನೆ ಬರ್ತದೆ. ಈಗ ಕಲ್ಲೇನಿದೆ, ಕಲ್ಲು ಬಹಳ ಪಾವಿತ್ರ್ಯತೆ ಇರತಕ್ಕಂಥದ್ದಿದೆ. ಹಾಗಿರೋದ್ರಿಂದ ಆ ನಮಗೆ ಪ್ರತಿ ಒಂದು ವಿಷಯದಲ್ಲೂ ಖುಷಿ ಇದೆ ನಮ್ಗೆ. ಆ ಇವರು ಕೂಡ ಬಹಳ ಒಂದು ನಿಗಮದಲ್ಲಿ ಕೆಲಸ ಮಾಡಿದವರು, ಸರ್ಕಾರಿ ನಿಗಮದಲ್ಲಿ. ಸರ್ಕಾರಿ ವ್ಯವಸ್ಥೆಯಲ್ಲಿ ಇರುವವರು ಕೂಡ ಆ ವ್ಯವಸ್ಥೆಯಲ್ಲಿ ಇದ್ಕೊಂಡೆ ನಮ್ಮ tulunad ಇನ ಸಂಸ್ಕೃತಿ ಏನಿದೆ, ದೈವಾರಾಧನೆ ಏನಿದೆ, ಇದನ್ನು ಕೂಡ ನಾವು ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥ ಭಾವನೆ ಇದೆ. ಅಲ್ಲಿ ಪಕ್ಕದಲ್ಲಿ ನಿಂತವರು ಕೂಡ ಸುಂದರಣ್ಣ ಅಂತ ಹೇಳಿ, ಆನಂದಣ್ಣ ಅಂತ ಹೇಳಿ, ಅವರು ಕೂಡ ಈ ಹಿಂದೆ ನಮ್ಮ ದೈವದ್ದೇನು ಕೆಲಸ ಆಗ್ತಿದೆ, ನನ್ನ ಲೆಕ್ಕದಲ್ಲಿ ನನ್ನ ದಾನ ಎಷ್ಟಿರ್ಲಿ ಅನ್ನುವಂಥದ್ದು. ಈ ರೀತಿ ನಮಗೆ ದುಡ್ಡು ಕೊಡೋದು ಮುಖ್ಯ ಅಲ್ಲ. ನನ್ ನಾನು ಹೇಳುವುದೇನಿದೆ ಅಂತ ಹೇಳಿದ್ರೆ, ಜನಗಳಿಂದ ದುಡ್ಡಾಗಿಯೇ ದೈವ ಕೆಲಸ ಮಾಡುವಂಥದ್ದಲ್ಲ. ದೈವಗಳಿಗೆ ಶಕ್ತಿ ಇದ್ರೆ ಆ ಕೆಲಸಗಳು ಹಾಕೊಂಡು ಹೋಗ್ತದೆ ಅಂತ ಹೇಳಿ. ಆದ್ರೆ ಯಾವತ್ತು ಜನಗಳಿಗೆ ನಾನು ಸ್ವಲ್ಪ ದುಡ್ಡು ಕೊಟ್ಟು ಮಾಡ್ಬೇಕು ಅಥವಾ ನನ್ನ ದೈವ ಇದೆ ಅನ್ನುವಂಥ ಭಾವನೆ ಯಾವತ್ತು ಬರ್ತದೆ, ಆ ಕ್ಷೇತ್ರ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ.
ಎಲ್ಲ ಜಾತಿ ಭೇದ ಮರೆತು ಎಲ್ಲರೂ ನಾವು ಒಂದೇ ಮನೆಯವರು, ನಮಗೆ ಸಂಬಂಧಪಟ್ಟ ದೈವಗಳು, ನಾವು ಅದನ್ನು ಬಹಳ ಒಂದು ಒಳ್ಳೆ ರೀತಿ ಉತ್ಸವದಲ್ಲಿ ಮಾಡಬೇಕು. ಇಲ್ಲದಿದ್ರೆ ಐದು ದಿವಸದಲ್ಲಿ ಈ ರೀತಿಯ ದೇವಸ್ಥಾನ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಸಾಧ್ಯ ಅಂತ. ಕಲ್ಲುಟ್ಟಿದ್ದು ಕೂಡ ಹದಿನೈದು ದಿವಸದಲ್ಲಿ ಆಗಿರ್ತಕ್ಕಂಥದ್ದಿದೆ. ಅದಕ್ಕೆ ಕೂಡ ಬಹಳ ಜನರ ಒಂದು ಸಪೋರ್ಟ್ ಇದೆ ಅಂತ ಹೇಳಿ. ಇಲ್ಲಿ ಅನ್ನದಾನ ನಡೀತದೆ ನಾಲ್ಕುನೂರು ಐನೂರು ಜನರಿಗೆ. ಅದು ಆ ಪಾತ್ರೆಗಳನ್ನು ಕೂಡ ಕೊಟ್ಟಿದೆ. ಇಲ್ಲಿ ವಿಜಯ ಅಣ್ಣ ಅಂತ ಹೇಳಿ ಕಾರಿಂಜ ಎಲ್ಲಿ ಕಣಲ್ನವ್ರ ಮನೆ, ಅವ್ರದ್ದು ವಸ್ತು ಮನೆ ಕಟ್ಟಬೇಕು, ಅವರು ಕೂಡ ಎರಡು ಸಾವಿರವನ್ನು ಪಾತ್ರೆಗೆ ಅಂತ ಹೇಳಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಮನೆಯ ಎಲ್ಲರ ಜನರ ಸಹಕಾರದಿಂದ ಇಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸಗಳು ನಡೀತದೆ. ಒಬ್ರೊಬ್ಬರಿಂದ ಮಾಡ್ಕೊಂಡು ಹೋಗುವಂಥದ್ದು. ದೈವ ಶಕ್ತಿ ಹೇಗಿದೆಯೋ ಜನರ ಭಕ್ತಿ ಪ್ರೀತಿ ಕೂಡ ಅದೇ ರೀತಿ ಇದೆ ಅನ್ನುವಂಥದ್ದು ನಾವು ಕಾಣ್ಲಿಕ್ಕೆ ಸಾಧ್ಯ ಇದೆ.
badekavu guttu ಈ ಕೊರಗಜ್ಜನ ಕ್ಷೇತ್ರದ ಬಗ್ಗೆ ರಡ್ಡ್ ಪಾತೆರ. ಏನು ಒಂದೇ ಗ್ರಾಮದ ಮುಲ್ಪ ಒಂದೇ badekavu guttu ಗ್ರಾಮದ ಒಂದು ನಾವೂರು ಗ್ರಾಮದ ಎನ್ನೆಲ್ಲಿ ಮುಲ್ಪ ಒಂಜರೆ ಕಿಲೋಮೀಟರ್ ಅಂಚ ಆಕಾರ ಪೋಡು. ಬೊಕ ಎಂಕುಲು ಉಂದೆಟ್ ಎಂಕಲ್ನ ಒಂದು ಜಾತಿ ನೀತಿಯನ್ನ ಭಾರತ ದೇಶ ಸೇರ್ದು ಪಂಗಡ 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 ಜಾತಿ ಬರ್ಪುಂಡು. ಜಾತಿ ಏನು ಭಂಡಾರಿ ಜಾತಿ ದಂಡ ನಮ್ಮೇರು ಎಲ್ಲಿ ಏನು ಎಂಕ್ಲು ಎಲ್ಲಿ ಅಪ್ಪನಾಗ ಎಲ್ಲಿ ಆತು ಎಂಕ್ಲ ಪರಂಪರೆ ಮುಲ್ಪ ಐಕೊಂಜಿ ಒಂದು ಭೂತಕೋಲ ಆಣಗ ಭೂತಕೋಲ ಆಣಗ ಒಂದು ವರ್ಷ ವರ್ಷ ದೊಂಪದಲ್ಲಿ ಆಪುಂಡು. ಐಕ್ ಛತ್ರಿ ಉಂಡತಿ ಕೊಡೆ ಬತ್ತನ ಅವೇ ನಮ್ಮೇರೆ ಚಾಕ್ರಿ ಛತ್ರ ಸತಿ ಸತ್ತಿಗೆ ಸತ್ತಿಗೆ ಅನ್ಪೇರು ಅವೇ ನಮ್ಮೇರೆ ಚಾಕ್ರಿ ಅನ್ಪ ಎಂಕ್ಲ ಎಂಕ್ಲೆ ಇತ್ತೇನೆ. ಅದು ಇತ್ತೆ ನನ್ನೆಲ್ಲ ಬೊಕ ಎನ್ನ ಬೊಕ್ಕೊಂಜಿ ಎನ್ನ ಫಲಾಯನ ಫಲಾಯನ ಮಗೆಲ ಇನ್ನ ಚಾಕ್ರಿ ಇತ್ತೆಲ್ಲ ಮಲ್ತೊಂದುಲ್ಲೆರ್. ಅಂಚ ಇನಿ ಎಂಕ್ಲು ಎಂಚ ಆಂಡ ಮುಲ್ಪಂಜಿ ಇತ್ತಿತ್ತಿ ಲೆಕ್ಕನೆ ಮುಲ್ಪ ಒಂಚೂರು ಇಂಪ್ರೂವ್ಮೆಂಟ್ ತೋಜಿಂದು ತೂನಾಗ ಇಂಬೆರು ರಕ್ಷಿತ್ ಜೈನರು ಬತ್ತದು ಬೊಕ ಮುಲ್ಪ ದುಮ್ಮತ ಐನ ಪೊಸತ್ ಐನ ಚಾವಡಿ ಮಾತ ಕಟ್ಟಿರು. ಕಟ್ಟಿದ ಮಾತ ಆದ್ ಐನ ಮಕ್ಕಳು ಇಂಬೆರು ರಕ್ಷಿತ್ ಜೈನರು ಎಂಚ ಪಂಡ ಆರೆಗ್ ಮುಲ್ಪ ಸಾಧಾರಣ ನಾನ್ನೂತ್ತ ಎನ್ಪ ಇಲ್ಲುಂಡು ಉಲು ನಾವೂರುಡು. ಆರ್ನ ಒಂಜಿ ಉದ್ದೇಶ ಎಂಚ ಆಂಡ ಪ್ರತಿ ಒರಿನ ಇಲ್ಲಡೆ ಪೋದು ಕಾಗಜಿ ಕೊರ್ಪುನು ಬೊಲ್ಪು ಲಕ್ಕದ ಎಂಕ್ ಲಕ್ಕದ ಬಾರವರು ಬರ್ಪಂದು ಇಲ್ಲಡೆ ಪೋದು ಅಕ್ಲೆನ ಜಾಲಿಗೆ ಪೋದು ಕಾಗಜಿ ಕೊರ್ಪಂದು. ಉಂದೆಂಚ ಆಂಡ ಆರ್ ಆರೆಗೊಂಜಿ ಒಂದು ಉಮ್ಮೇಸ್ ಒಂದು ಹುಮ್ಮಸ್ಸು ಜಾಸ್ತಿ ಉಮೇದ್ ಉಮೇದ್ ಎಂಚ ಆಂಡ ಮಲ್ಪೊಡೆ ಪನ್ಪ ಎಂಚ ನರಮನೆ ತಂಜಿ ನಮ್ಮಂಜಿ ಒರಿ ನೂದು ವರ್ಷ ಬದುಕಂದಾಂಡ ಆಯನ ನೂ ನೂದು ವರ್ಷ ಆಚರಣೆ ಸ್ವಲ್ಪ ವರ್ಷ ಸ್ವಲ್ಪ ವರ್ಷ ಆಚರಣೆ ಎಲ್ಪತ್ತೈದು ಎಲ್ಪತ್ತೈದು ಐವಣ್ಣ ಐವ ಆಚರಣೆ ನಮ್ಮ ಈತ್ ವರ್ಷ ಬದುಕದೆಗೆ ಅನ್ನೋದು ಪನ್ಪ. ಆಯ್ನ ಆತ್ ವರ್ಷ ಬದುಕದೇತ ಮಾರೆ ಆನ್ ಆಂಡಲ ಬದುಕುನ ಮಲ್ಲೆ ಆತಿ ಐಟ್ ಬಾಲುನ ಮಲ್ಲೆ ಅಂತ. ಐನೇ ವರ್ಷ ಆಯ್ತ ನೂದು ವರ್ಷ ಬದುಕುನ ಹಿಡ್ದು ನೂದು ವರ್ಷ ಬದುಕನಾಗ ಜನಕುಲ್ನ ಕೈ ಹಿಡ್ದು ಎಡ್ಡಂದಿಕೆಂದು ಬದುಕದೇನ ಅತ್ ಆಯ್ ಹೊರಪೋತೆನ್ನ ಮಾರ ಇಮ್ಮೆರ ಮುಗಿದೇನೆ ಅದು ಅಂಚ ಬದುಕದೇನ ಐಟ್ ಇಪ್ಪುನ ಐಕ್ ಐಕ್ ಸಾಕ್ಷಿ ಮೇರು ಇಂಚಾಂಡ ಆರೆಗ ಒಂಜಿ ಬೇಲೆ ಇತ್ತೆ ಇನಿ ಆಪುನ ಬೇಲೆ ಇತ್ತೇನೆ ಅವಡು ಎಲ್ಲೆ ಆಪುನ ಬೇಲೆ ಇನಿ ಆವಡು ಆ ಮನೋಭಾವನೆ ಒಂದು ಆರು ಕೆಲಸ ಅಲ್ಪ ಅಂಚ ಇಪ್ಪುನಾಗ ಇನಿ ಈ ಒಂದು ಖಾಲಿ ಐದು ದಿನ ಒಂದು ಆವಣ ಮುರಣಿ ಬಣ್ಣ ಮುರಣಿ ಪತ್ತೇನ ದುಂಬಣ್ಣ ಇಂಚ ಗುಡ್ಡೆ ಎಲ್ಲ ಇತ್ತು. ಅಂಚ ಒಂದು ಅವನ ಒಂದು ಉಮೇದು ಬೋಡ್ತಲ್ಲಿ ವಾ ಕೆಲಸ ಮಲ್ಪುಂಡಲ ನಂಗೆ ಒಂಜಿ ಹುಮ್ಮಸ್ಸು ಬೋಡು. ಒಂದು ಇತ್ತೆ ಬೇರೆ ಬತ್ತಲೆತ್ತಂಡ ಅವು ರಾತ್ರಿ ನಾ ಪಗೆಲ ಒಂಜಿ ಫೋನ್ ಮಲ್ತನ ಒಂಜಿ ಚ ಒಂದು ಸಿಮೆಂಟ್ ಬೋಡ ಪೊಯ್ಯೆ ಬೋಡ ಜಲ್ಲಿ ಬೋಡ ಹೋಗ್ಬತ್ತನ ಫೋನ್ ಮಲ್ತನ ಐದು ಬತ್ತಿತ್ತು. ಆತೊಂಜಿ ಉಮ್ಮೆದ್ರೆ ಅಂಡ ಇಂಬೇರೆ ಡ್ಯೂಟಿ ಮಲ್ತೊಂದ್ಲ ಐತೆ ಇಟ್ಲ ಇಂಬೇರು ಈತ ಕೆಲಸ ಆಗ್ತದೆ. ಅಂಚಾದಿಪ್ಪನಾಗ ಇಂತಿತ್ತನ ಒಂಜಿ ವ್ಯಕ್ತಿಲು ಒಂಜಿ ಗ್ರಾಮತ್ತು ಒಂಜಿ ರಾ ಒಂದು ತಾಲೂಕತ್ತು ಒಂಜಿ ರಾಜ್ಯತ್ತು ಒಂಜಿ ಜಿಲ್ಲೆ ಒಂದು ಜಿಲ್ಲೆತ್ತು ಒಂಜಿ ರಾಜ್ಯ ಒಲ್ಲ ಇತ್ತನ ಇಂಚಿತ್ತನ ಉಮೇದುವಾರಿ ವ್ಯಕ್ತಿಲು ಇತ್ತನ ನಮ್ಮನ ನಂಗೆ ಅಭಿವೃದ್ಧಿ ಆಪಣ ಇದ್ದಲ್ಲ ಸಮಸ್ಯೆ ಇಜ್ಜಿನ ಒಂಜಿ ಆಸೆ. ಅಂಚಾದಿಪ್ಪನಾಗ ಇನಿ ಮಲ್ತ ಇನಿ ಇನ್ನು ಈ ಕೊರಗಜ್ಜನ ದೇವಸ್ಥಾನಕ್ಕೆ ಇಡೀ ಈ ಕಾರ್ಯಕ್ರಮ ಮುಲ್ಪ ಆರ ಶುರು ಆಯ್ಬೇಕು. ಎಂಗ್ಲು ಬೇತೆ ಬೇತೆ ಜನನು ಬೇತೆ ಬೇತೆ ಊರ್ದಾಕ್ಲಿ ಎಡ್ಡೆ ದಾಕ್ಲಿ ಹಾಲ್ದಾಕ್ಲಿ ಪನ್ಪುರಾಜಿ ಮಾತ ಎಡ್ಡೆಡ್ಡೆ ಜನಕ್ಲು ಎಂಕ್ಲು ಎಂಗ್ಲು ಮುಲ್ಪದ ಕಾರ್ಯಕ್ರಮ ಆಪಣ ತುವಾರಾಣ. ಅಂಡ ಆತ ಎಡ್ಡೆ ಆತ ಜನ ಮುರಾಣಿ ದಿನಟು ಮುರಾಣಿ ದುಂಪದ ತಾನಿ ಮುಲ್ಪ ಇಡೀ ನಟಿ ಜಾಗ ಇಜ್ಜಾನ ಕೋಲ ಒಂದು ದೊಂದಿ ಕೋಲ ಇತ್ತದ. ಅಪಗ ಮುಲು ಅಪ ಈ ಆತ ಜನ ಈತ ಜಾಗ ಇತ್ತೇರು ನನ್ಪೊಂಜಿ ಎಂಕ್ಲಿ ಎಂಕ್ಲಿ ಏರಿಯಲ್ನ ಪೊಕ್ಕಡೆ ಅನ್ಪಂದೇರು. ಅಪಗ ಆತ ಜನ ಈತೆ ಕಾ ಈತೆ ಒಟ್ಟಾರೆ ಜನ ಇತ್ತೀರು ಆತ ಜನ ಬತ್ತು ಸೇರಿದ ಜಾಗ ಇಂಚಿತ್ತನಂಜಿ ಒಂಜಿ ಇಲ್ಲಲ್ ಒಂಜಿ ಕಾರ್ಯಕ್ರಮ ಮಲ್ಪನಾಗ ಈತ ಜನ ಸೇರಿ ಒಂದು ಫಸ್ಟ್ ಟೈಮ್ ಇಂದ ಬರಲ್ಲ. ಬೇತೆ ಒಂಜಿ ಗ್ರಾಮದಲ್ಲಿ ನಾಟಕ ಬೊಕ್ಕೊಂಜಿ ಒಂಜಿ ಆಟ ಗೀಟ ಅಂತ ಮಲ್ಪಡ ಐಕೆ ಜನ ಸೇರ್ಲು ಅವು ಲೆಕ್ಕ ಬೇತೆ. ಅಲ್ಲ ಈ ಸರ್ತಿ ಎಂಚಾಂಡ ಒಂದೊಂಜಿ ವಿಚಿತ್ರ ಅವು ವಿಚಿತ್ರ ಬೊಕ ಒಂಜಿ ವಿಷಯ ಎಂಚಾಂಡ ನೆಕ್ ಇಡೀ ಕಾರಣಕರ್ತರು ಆರಾಂಡ್ಲ ನೆಕ್ ಉಮೇದುವಾರಿಲು ಉಮೇದುವಾರಿ ಆರಾಂಡ್ಲ ಕಾರಣಕರ್ತರು ಜನಕುಲು ಜನಕುಲ ಒಂಜಿ ಸಹಕಾರ ಏಪಲ ನೆಕ್ ಒಂದು ಇತ್ತನೇದಾರ ಏತು ಒಂದು ಇತ್ತನಲ್ಲ ಆ ಜನಕುಲ ಸಹಕಾರ ಇತ್ತನೇದಾರ ಇನಿ ಆರ್ ಆರ್ಲ ಆರ್ಲ ಏನು ಮಲ್ತಂದ ಆರ್ಲ ಪನ್ಪೇರು. ಒಂಜಿ ಕಾಕಜಿರು ಕೂಡ ಬಡಕ ಗುತ್ತುಂದೇ ಬಣ್ಣ ರಕ್ಷಿತ ಜೈನದ ಆರ್ಬಾರ್ದು ಏರ್ನ ಪುದರ್ಲ ಇಜ್ಜಿ ಕಾರಿ ಒಂಜಿ ಇಲ್ಲಿ ಗುತ್ತದ ಮಾತಾಡ್ಬೋದು ಮಾತೇರ್ನಲ್ಲ ಅಂದ ಅಂಜ ಆಯ್ತು ಆಯನ ಇಂಬೆ ಪಂಡ್ರೆ ಮಾತೇರ್ನ ಅಂಚ ಅಂಚ ಆಯ್ನಾದಾರ ಬಾರಿ ಎಡ್ಡೆ ಒಂಜಿ ಕಾರ್ಯಕ್ರಮ ಮಾತ್ರ ಇಂಚಿನ ಕಾರ್ಯಕ್ರಮ ನಲ್ಲ ಅಂಡ ಒಂಜಿ ಗ್ರಾಮ ಅತಂಡ ಒಂಜಿ ತಾಲೂಕು ಅತನ ಜಿಲ್ಲೆ ಅತನ ರಾಜ್ಯ ಬೆಳಗುಣಕ್ಕೆ ದಾಲ ತಂಸ ಹೆಜ್ಜಿನ ಒಂಜಿ ಆಸೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನೀವು ಮನೆ ಅಥವಾ ಕಟ್ಟಡ ನಿರ್ಮಿಸುತ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಗೆ ಅಥವಾ ಕಟ್ಟಡಕ್ಕೆ ಬೇಕಾದ ಎಲ್ಲಾ ಸಾಮಗ್ರಿಗಳು ಒಂದೇ ಸೂರಿನಡಿಯಲ್ಲಿ ನಿಮಗೆ ಸಿಗುತ್ತೆ. ಹೌದು, ಮಡಂತ್ಯಾರಿನ ಹೃದಯ ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಗತಿ ಎಂಟರ್ಪ್ರೈಸಸ್ ಇಪ್ಪತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಾ ಜನರ ಹೃದಯ ಗೆದ್ದಿರುವ ಕಟ್ಟಡ ಸಾಮಗ್ರಿಗಳ ಮಳಿಗೆಯಾಗಿದೆ. ಎಸಿಸಿ, ಅಲ್ಟ್ರಾಟೆಕ್, ರಾಮ್ಕೋ, ಜೆಎಸ್ಡಬ್ಲ್ಯೂ ಮುಂತಾದ ಐದು ಬ್ರ್ಯಾಂಡ್ನ ಸಿಮೆಂಟ್ಗಳು, ಟಾಟಾ, ಜೆಎಸ್ಡಬ್ಲ್ಯೂ, ವಿಸಾಖ ಮುಂತಾದ ಕ್ವಾಲಿಟಿ ರೂಫಿಂಗ್ ಶೀಟ್ಗಳು, ಕನಿಷ್ಠ ಎರಡು ಬ್ರ್ಯಾಂಡ್ನ ಕಬ್ಬಿಣದ ಸರಳುಗಳು, Asian Paints, Apollo Paints, Birla Opus ಮುಂತಾದ ನಾಲ್ಕು ಬ್ರ್ಯಾಂಡ್ನ ಪೇಂಟ್ಗಳು, ಜಾಕ್ವಾರ್, ಸಿಂಪೋಲ್, ಜಲ್, ಪೆರಿವೇರ್, ಹಿಂಡ್ವೇರ್ ಮುಂತಾದ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಬಾತ್ರೂಮ್ ಫಿಟ್ಟಿಂಗ್ಗಳು, ಇಂತಹ ಹಲವು ಬ್ರ್ಯಾಂಡ್ಗಳು ಒಂದೇ ಕಡೆ ಲಭ್ಯವಿರುವ ಪ್ರಗತಿ ಎಂಟರ್ಪ್ರೈಸಸ್ಗೆ ಹೊಸ ಸೇರ್ಪಡೆ ಕ್ರಿಯಾನ್ಸ ಟೈಲ್ಸ್. ನಿಮ್ಮ ಅಭಿರುಚಿ ಆಸಕ್ತಿಗೆ ಅನುಗುಣವಾಗಿ ನೂರಾರು ಡಿಸೈನ್ಸ್ಗಳು, ಅತ್ಯುತ್ತಮ ಗುಣಮಟ್ಟದ ಟೈಲ್ಸ್ಗಳಿಗಾಗಿ ಇಂದೇ ಭೇಟಿ ಕೊಡಿ. Pragathi Enterprises, Mudantyar. Phone number nine double zero eight nine double seven zero four seven, seven zero nine double zero eight six one two one.